Hi friends, welcome to my channel. ಇವತ್ತು ಮಶ್ರೂಮ್ ಕಬಾಬ್ ಮಾಡೋದು ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಮಶ್ರೂಮ್ ಕಬಾಬ್ ಮಾಡೋದು ನಾವೀಗ ಒಂದಿಷ್ಟು ಮಶ್ರೂಮ್ ತೊಗೊಂಡಿದ್ದೀವಿ. ಇದೊಂದು 1/4 ಕಿಲೋ ಆಗೋಷ್ಟು. ಇದು ಮಾಲಿನ ಮಶ್ರೂಮ್ ಅಲ್ಲ, ಇಲ್ಲೆಲ್ಲ ಈ ಕಡೆ ಎಲ್ಲ ಮಲೆನಾಡು ಸೈಡಲ್ಲಿ ಕಾಡಿನಲ್ಲೆಲ್ಲ ಸಿಗ್ತದಲ್ಲ, ಆ ಥರ ಮಶ್ರೂಮ್ ಇದು. ಇದನ್ನು ಕ್ಲೀನಾಗಿ ಮೊದಲಿಗೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಸಿಪ್ಪೆ ತೆಗಿಬೇಕು, ಕಪ್ಪಿರುತ್ತೆ ಅದರಲ್ಲಿ. ಈ ಥರ ತೆಗೆದು ಹಾಗೆ ಇವೆಲ್ಲವನ್ನು ಅದೇ ಥರ ಕಟ್ ಮಾಡ್ಕೋಬೇಕು. ಅಣಬೆ ಕಬಾಬ್ ಮಾಡಲು ಮೊದಲಿಗೆ ಇಲ್ಲಿ ನಾನು 1.5 ಚಮಚ ಕಾರ್ನ್ಫ್ಲೋರು, 1 ಚಮಚ ಅಕ್ಕಿ ಹಿಟ್ಟು, 1 ಚಮಚ ಆಗುವಷ್ಟು ಕಬಾಬ್ ಪೌಡರು, ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, 1/4 ಸ್ಪೂನು ಪೆಪ್ಪರ್ ಪೌಡರು ಮತ್ತು ಒಂದು ಅರ್ಧ ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನು. ಇವಾಗ ಈ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಇದನ್ನೆಲ್ಲ ಹಾಗೆ ಡ್ರೈ ಆಗಿ ಕಲಿಸ್ಕೋಬೇಕು, ಎಲ್ಲ ಮಿಕ್ಸ್ ಮಾಡ್ಕೊಂಡು. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಮಶ್ರೂಮ್ ನೀರು ಬಿಡುತ್ತೆ. ಇದು ಸ್ವಲ್ಪ ಗಟ್ಟಿ ಪೇಸ್ಟ್ ಥರ ಮಾಡ್ಕೋಬೇಕು.
Made my first album.
ಈ ಥರ ಗಟ್ಟಿ ಪೇಸ್ಟ್ ಮಾಡ್ಕೋಬೇಕು.
Is Kanye. I made my best single.
ಇವಾಗ ಇದಕ್ಕೆ ಒಂದು ಅರ್ಧ ಲಿಂಬು, ಒಂದು ಅರ್ಧ ಲಿಂಬು.
Came out felt so great.
ಇವಾಗ ಈ ಕಟ್ ಮಾಡಿದ ಮಶ್ರೂಮನ್ನು ಪೇಸ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಮಸಾಲೆ ಇದಕ್ಕೆ ಹಿಡಿಯೋ ಥರ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಸಿ ಒಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಮಸಾಲೆ ಎಲ್ಲ ಹಿಡಿಲಿಕ್ಕೆ ಬಿಡ್ತೀನಿ. ಈ ಕಡೆ ಕಾವಲಿ ಎಣ್ಣೆ ಕಾಯಿಲಿ ಸ್ವಲ್ಪ ಹೊತ್ತು. ಎಣ್ಣೆ ಕಾಯೋದ್ರಲ್ಲಿ ಅದು ಮಸಾಲೆ ಎಲ್ಲ ಹಿಡ್ದಿರುತ್ತೆ. ಎಣ್ಣೆ ಕಾದಿದೆ. ಈ ಕಡೆ ಮಶ್ರೂಮ್ ಎಲ್ಲ ಚೆನ್ನಾಗಿ ಕಲಸಿಟ್ಟಿದ್ದು. ಇವಾಗ ಇದು ನೀರು ಬಿಟ್ಕೊಂಡಿರುತ್ತೆ. ಈ ಥರ ಎಲ್ಲ ಒಂದೊಂದು ಈ ಥರ ಬಿಡಬೇಕು.
Where do we go? Where do we go? Where do we go? And now, where do we go? Where do we go? Where do we go? And now,
ಈ ಅಣಬೆಯಲ್ಲಿ ಸ್ವಲ್ಪ ನೀರು ಜಾಸ್ತಿ ಇರೋದ್ರಿಂದ ಈ ಥರ ಇದು ನೀರು ಸೌಂಡ್ ಆಗುತ್ತೆ. ಈ ಥರ ಒಂದು 2 ನಿಮಿಷ ಆದ ತಕ್ಷಣ ತಿರ್ಸ್ವಾಕ್ಬೇಕು.
ಇವಾಗ ಇದು ಬೆಂದಿದೆ. ಈಗ ಹಾಗೆ ಉಳಿದವೆಲ್ಲ ಈ ಥರ ಬಿಟ್ಕೋಬೇಕು. ಮಶ್ರೂಮ್ ಕಬಾಬ್ ರೆಡಿಯಾಗಿದೆ.